ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ Tathagat ಆನ್ಲೈನ್ ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಟಾಪಿಕ್ ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರಗಳು. ಕರ್ನಾಟಕ ಸರ್ಕಾರ ಮಾಡುವಂತಹ ಎಲ್ಲ ಎಕ್ಸಾಮ್ಸ್ಗಳನ್ನು ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು, ಅದು PSI ಆಗಿರ್ಬೋದು, KAS ಆಗಿರ್ಬೋದು, SDA ಆಗಿರ್ಬೋದು, FDA ಆಗಿರ್ಬೋದು, ಈ ರೀತಿಯ ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನು ಅನಲೈಸಿಸನ್ನು ಮಾಡುವಾಗ ಕ್ರೀಡೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಕ್ವಶನ್ಸ್ಗಳನ್ನು ಕೇಳಿದ್ರು ಅಂತಹ ಕ್ವಶನ್ಸ್ಗಳನ್ನು ತೆಗೆದುಕೊಳ್ಳುವುದರ ಒಂದಿಗೆ ಇನ್ನಷ್ಟು ಎಕ್ಸ್ಪ್ಲನೇಷನನ್ನು ಈ ವಿಡಿಯೋದಲ್ಲಿ ಮಾಡಲಾಗಿದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನೇರವಾಗಿ ನಾನು ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಪ್ರಶ್ನೆಯನ್ನು ನೋಡೋಣ. ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರದ ಆಯ್ಕೆ ಸಮಿತಿಯ ಮುಖ್ಯಸ್ಥರು ಯಾರು? ನೀವು ಆಪ್ಷನ್ಸ್ಗಳನ್ನು ನೋಡ್ಬೋದು. ಇಲ್ಲಿ ಆಯ್ಕೆ ಸಮಿತಿ ಅಂತಂದರೆ ಒಂದು ಕ್ರೀಡಾ ಪುರಸ್ಕಾರಗಳನ್ನು ಹೆಸರನ್ನು ಘೋಷಣೆ ಮಾಡಬೇಕಂತಂದರೆ ಅದನ್ನು Ministry of Youth Affairs and Sports ಮಾಡುತ್ತೆ. ಅಂದರೆ ಕ್ರೀಡಾ ಸಚಿವಾಲಯ ಕ್ರೀಡಾಪಟುಗಳ ಹೆಸರನ್ನು ಒಂದು ಕ್ರೀಡಾ ಪುರಸ್ಕಾರಕ್ಕೆ ಅಥವಾ ನ್ಯಾಷನಲ್ ಅವಾರ್ಡ್ಸ್ಗಳಿಗೆ ಘೋಷಣೆಯನ್ನು ಮಾಡುತ್ತೆ. ಆ ಘೋಷಣೆಯನ್ನು ಮಾಡೋದಕ್ಕಿಂತ ಮುಂಚೆ ಒಂದು ವರದಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಅದೇ ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರದ ಆಯ್ಕೆ ಸಮಿತಿಯಾಗಿರುತ್ತೆ. ಆ ಒಂದು ಆಯ್ಕೆ ಸಮಿತಿಯ ಮುಖ್ಯಸ್ಥರು ಯಾರು ಎಂಬುದೇ ಈ ಒಂದು ಪ್ರಶ್ನೆಯಾಗಿದೆ. ಈ ಒಂದು ಪ್ರಶ್ನೆಗೆ ಮೊದಲನೇದಾಗಿ ನೀವೇ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಈ ಒಂದು ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ. ಈ ಒಂದು ಪ್ರಶ್ನೆಗೆ ನೀವೇ ನಮ್ಮ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ, ನಮ್ಮ ಈ ಒಂದು ವಿಡಿಯೋಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಪ್ರಶ್ನೆಗೆ ನೀವೇ ಆನ್ಸರ್ ಮಾಡಿ ಅಂತ ನಿಮಗಾಗಿ ಈ ಒಂದು ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನೇರವಾಗಿ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿಯನ್ನು ಮೊದಲು ಯಾವಾಗ ಮತ್ತು ಯಾರಿಗೆ ನೀಡಲಾಯಿತು? ನೀವು ಆಪ್ಷನ್ಸ್ಗಳನ್ನು ನೋಡ್ಬೋದು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ ಆಪ್ಷನ್ 1, 1956-57 ಬಾಂಬೆ ವಿಶ್ವವಿದ್ಯಾಲಯ ಮುಂಬೈ. ಅಂದರೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿ, ಮಾಕಾ ಟ್ರೋಫಿಯನ್ನು ಮೊದಲು 1956-57ರಲ್ಲಿ ನೀಡಲಾಯಿತು. ಅದನ್ನು ಬಾಂಬೆ ವಿಶ್ವವಿದ್ಯಾಲಯಕ್ಕೆ ಮೊದಲು, ಬಾಂಬೆ ವಿಶ್ವವಿದ್ಯಾಲಯಕ್ಕೆ, ಮುಂಬೈನಲ್ಲಿರುವಂತಹ ಬಾಂಬೆ ವಿಶ್ವವಿದ್ಯಾಲಯಕ್ಕೆ ಮೊದಲು ನೀಡಲಾಯಿತು. ಈ ಒಂದು ಮಾಕಾ ಟ್ರೋಫಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಬೇಕಾದ್ರೆ, ಮಾಕಾ ಟ್ರೋಫಿ ಇದನ್ನು ಮುಖ್ಯವಾಗಿ ಕ್ರೀಡೆಗೆ ವಿಶ್ವವಿದ್ಯಾಲಯಗಳು ನೀಡುವಂಥ overall university, the best overall university in sports. ಅಂದರೆ ಕ್ರೀಡೆಗೆ ಎಲ್ಲ ವಿಶ್ವವಿದ್ಯಾಲಯಗಳು ಪ್ರಾಧಾನ್ಯತೆಯನ್ನು ನೀಡುವುದರೊಂದಿಗೆ ಅವುಗಳ ಸಾಧನೆ ಮತ್ತು ಅಚೀವ್ಮೆಂಟ್, ಅಂದರೆ ಕ್ರೀಡಾ ಲೋಕದಲ್ಲಿ ಅವುಗಳ ಸಾಧನೆ ಮತ್ತು ಅಚೀವ್ಮೆಂಟನ್ನು ಆಧರಿಸಿ ಈ ಒಂದು ಮಾಕಾ ಟ್ರೋಫಿಯನ್ನು ನೀಡಲಾಗುತ್ತೆ.
ಇದರ ಒಂದು ಪ್ರೈಸ್ ಮನಿ ಎಷ್ಟು ಅಂತಂದರೆ 15 ಲಕ್ಷ ರೂಪಾಯಿಗಳು. ಇಂಪಾರ್ಟೆಂಟ್ ಸ್ನೇಹಿತರೆ, ಇದು 15 ಲಕ್ಷ ರೂಪಾಯಿಗಳು. ಮಾಕಾ ಟ್ರೋಫಿಯ ಪ್ರೈಸ್ ಮನಿ 15 ಲ್ಯಾಕ್ ರುಪೀಸ್. ಅದೇ ರೀತಿಯಾಗಿ ಫಸ್ಟ್ ಇದನ್ನು ಯಾವಾಗ ನೀಡಿದರು ಅಂತಂದರೆ, ನಾನು ಆಗಲೇ ಪ್ರಶ್ನೆಯಲ್ಲಿ ಹೇಳಿದಾಗೆ 1956 ಮತ್ತು 57ರಲ್ಲಿ ಮಾಕಾ ಟ್ರೋಫಿಯನ್ನು ಫಸ್ಟ್ ಬಾಂಬೆ ಯೂನಿವರ್ಸಿಟಿಗೆ ನೀಡಲಾಯಿತು. ಈಗ ಮೋಸ್ಟ್ ರೀಸೆಂಟಾಗಿ ಯಾರು ಗೆದ್ದರು ಅಂತ ಅಂದರೆ, ಯಾರು ವಿಜೇತರಾದರು ಅಂತ ಅಂದರೆ, 2023ರಲ್ಲಿ ನಡೆದಂಥ ಯೂನಿವರ್ಸಿಟಿ ಗೇಮ್ಸ್ನಲ್ಲಿ ಗುರು ನಾನಕ್ ದೇವ್ ಯೂನಿವರ್ಸಿಟಿ ಅಮೃತ್ಸರ್, ಗುರು ನಾನಕ್ ದೇವ್ ಯೂನಿವರ್ಸಿಟಿ ಅಮೃತ್ಸರ್ ಈ ಒಂದು ಮಾಕಾ ಟ್ರೋಫಿಯನ್ನು ಗೆದ್ಕೊಳ್ತು. ನೀವಿಲ್ಲಿ ನೋಡ್ಬೋದು, ಫಸ್ಟ್ ವಿನ್ನರ್ ಬಾಂಬೆ ಯೂನಿವರ್ಸಿಟಿ. ಇಷ್ಟು ಟೋಟಲ್ 66 ಅವಾರ್ಡ್ಸ್ಗಳನ್ನು ನೀಡಲಾಗಿದೆ. ಮುಂದೆ ನೋಡೋಣ ಸ್ನೇಹಿತರೆ, ಲಿಸ್ಟ್ ಆಫ್ ರೆಸಿಪಿಯೆಂಟ್ಸ್ ಅಂದರೆ ಟೋಟಲ್ ಯಾವ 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 ಯೂನಿವರ್ಸಿಟಿಗಳು ಎಷ್ಟು ಬಾರಿ ಗೆದ್ದಿದ್ದೇವೆ ಅಂತಂದು, ಅಂದರೆ ಯಾವ ಯಾವ ಯೂನಿವರ್ಸಿಟಿಗಳು ಎಷ್ಟು ಬಾರಿ ಪ್ರಶಸ್ತಿಗಳನ್ನ ಪಡೆದಿದ್ದಾವೆ ಅಂತ ನೋಡೋಣ. ಗುರು ನಾನಕ್ ದೇವ್ ಯೂನಿವರ್ಸಿಟಿ ಅಮೃತ್ಸರ್, ಇದು 24 ಬಾರಿ ಈ ಮಾಕಾ ಟ್ರೋಫಿಯನ್ನು ಪಡೆದುಕೊಂಡಿದೆ ಗುರು ನಾನಕ್ ದೇವ್ ಯೂನಿವರ್ಸಿಟಿ ಅಮೃತ್ಸರ್. ಈಗ 2023ರಲ್ಲೂ ಕೂಡ ಈ ಗುರು ನಾನಕ್ ದೇವ್ ಯೂನಿವರ್ಸಿಟಿನೇ ಪ್ರಶಸ್ತಿಯನ್ನು ಪಡೆದುಕೊಳ್ತು. ಅದೇ ರೀತಿಯಾಗಿ ಎರಡನೇ ಸ್ಥಾನದಲ್ಲಿ ಪಂಜಾಬ್ ಯೂನಿವರ್ಸಿಟಿ ಚಂಡೀಗಢ, ಪಂಜಾಬ್ ಯೂನಿವರ್ಸಿಟಿ ಚಂಡೀಗಢನ ಪಂಜಾಬ್ ಯೂನಿವರ್ಸಿಟಿ ಎರಡನೇ ಸ್ಥಾನದಲ್ಲಿದೆ. 15 ಬಾರಿ ಮಾಕಾ ಟ್ರೋಫಿಯನ್ನು ಗೆದ್ದುಕೊಂಡಿದೆ. ಇಷ್ಟು ಇನ್ಫಾರ್ಮೇಷನ್ ಮಾಕಾ ಟ್ರೋಫಿ ಅಂದರೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿಗೆ ಸಂಬಂಧಪಟ್ಟಂತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರಿಗೆ ಅರ್ಜುನ್ ಪ್ರಶಸ್ತಿ ದೊರೆತಿಲ್ಲ? ಸ್ನೇಹಿತರೆ, ಪ್ರಶ್ನೆಯನ್ನು ಸಂಪೂರ್ಣವಾಗಿ ಓದಬೇಕು. ಇಲ್ಲಿ ದೊರೆತಿಲ್ಲ ಅಂತ ಕೇಳಲಾಗಿದೆ. ಈ ಕೆಳಗಿನವರಲ್ಲಿ ಯಾರಿಗೆ ಅರ್ಜುನ್ ಅವಾರ್ಡ್, ಅರ್ಜುನ್ ಪ್ರಶಸ್ತಿ ದೊರೆತಿಲ್ಲ ಅಂತ ಕೇಳಿದೆ. 2023ರಲ್ಲಿ ಯಾರಿಗೆ ದೊರೆತಿಲ್ಲ ಅಂತ ನೋಡೋಣ. ಫಸ್ಟ್ ಅದಿತಿ ಗೋಪಿಚಂದ್ ಸ್ವಾಮಿ, ಇವರಿಗೆ ಅರ್ಚರಿಯಲ್ಲಿ, ಬಿಲ್ಲುಗಾರಿಕೆಯಲ್ಲಿ 2023ರ ಅರ್ಜುನ್ ಪ್ರಶಸ್ತಿ ದೊರೆತಿದೆ. ಅದು ಯಾರಿಗೆ ಅಂತಂದರೆ ಅದಿತಿ ಗೋಪಿಚಂದ್ ಸ್ವಾಮಿ ಅವರಿಗೆ. ಅದೇ ರೀತಿಯಾಗಿ ಎರಡನೇದಾಗಿ ಶ್ರೀಶಂಕರ್, ಕೇರಳ ಮೂಲದ ಶ್ರೀಶಂಕರ್ ಅವರಿಗೆ ಅಥ್ಲೆಟಿಕ್ಸ್ನಲ್ಲಿ ಅಂದರೆ ಲಾಂಗ್ ಜಂಪ್ನಲ್ಲಿ ಇವರಿಗೆ ಅರ್ಜುನ್ ಪ್ರಶಸ್ತಿ ದೊರೆತಿದೆ. ಅದೇ ರೀತಿಯಾಗಿ ಮೂರನೇದಾಗಿ ಫಾರುಲ್ ಚೌಧರಿ, ಫಾರುಲ್ ಚೌಧರಿ ಅವರಿಗೆ ಅಥ್ಲೆಟಿಕ್ಸ್ನಲ್ಲಿ ಅರ್ಜುನ್ ಪ್ರಶಸ್ತಿ ದೊರೆತಿದೆ. ನಾಲ್ಕನೇದಾಗಿ ಚೆಸ್ ವಿಭಾಗದಲ್ಲಿ ಆರ್ ವೈಶಾಲಿ ಅವರಿಗೆ ಅರ್ಜುನ್ ಪ್ರಶಸ್ತಿ ದೊರೆತಿದೆ. ಮೊಹಮ್ಮದ್ ಶಮಿ ಅವರಿಗೆ ಕ್ರಿಕೆಟ್ನಲ್ಲಿ ದೊರೆತಿದೆ. ಅದೇ ರೀತಿಯಾಗಿ ದಿವ್ಯಾ ಕೃತಿ ಸಿಂಗ್ ಇಕ್ವೆಸ್ಟ್ರಿಯನ್ ಡ್ರೆಸ್ಸೇಜ್ನಲ್ಲಿ ದೊರೆತಿದೆ. ಸವಿತಾ ಪೂನಿಯಾ ಸ್ನೇಹಿತರೆ, ಇವರಿಗೆ FIH ಅಂದರೆ ಇಂಟರ್ನ್ಯಾಷನಲ್ ಹಾಕಿ ಫೆಡರೇಷನ್ ಘೋಷಣೆ ಮಾಡುವಂಥ ಬೆಸ್ಟ್ ಗೋಲ್ ಕೀಪರ್ ಅವಾರ್ಡ್, ಅಂದರೆ ಬೆಸ್ಟ್ ಫೀಮೇಲ್ ಗೋಲ್ ಕೀಪರ್ ಅವಾರ್ಡ್ ಈ ಸವಿತಾ ಪುನಿಯಾರ್ ಅವರಿಗೆ ಸಿಕ್ಕಿದೆ. ಆದರೆ ಇವರಿಗೆ ಅರ್ಜುನ್ ಪ್ರಶಸ್ತಿ ದೊರೆತಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ 7. ಇದಕ್ಕೆ ಸರಿಯಾದಂತಹ ಉತ್ತರ ಸವಿತಾ ಪೂನಿಯಾ ಅವರಿಗೆ FIH ನೀಡುವಂತಹ best goal keeper, women goal keeper award ಸಿಕ್ಕಿದೆ, ಅರ್ಜುನ್ ಪ್ರಶಸ್ತಿ ಸಿಕ್ಕಿಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಸವಿತಾ ಪೂನಿಯಾ. ನೋಡೋಣ, ಅರ್ಜುನ್ ಪ್ರಶಸ್ತಿಯ ಬಗ್ಗೆ ನೋಡುವುದಾದರೆ, ರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಅತ್ಯುತ್ತಮ ಸಾಧನೆಯನ್ನು ಗುರುತಿಸಲು 1961ರಿಂದ ಈ ಒಂದು ಅರ್ಜುನ್ ಪ್ರಶಸ್ತಿಯನ್ನು ಕ್ರೀಡಾ ಲೋಕದಲ್ಲಿ ಪರಿಚಯ ಮಾಡಲಾಯಿತು. ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಯ ನಂತರದ ಅತ್ಯುನ್ನತ ಎರಡನೆಯ ಕ್ರೀಡಾ ಲೋಕಕ್ಕೆ ನೀಡುವಂಥ ಕ್ರೀಡಾ ಗೌರವವಾದಂಥ ಪ್ರಶಸ್ತಿಯಾಗಿದೆ. ಅದೇ ರೀತಿಯಾಗಿ ಇದನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರಂತಂದರೆ, ಇದು ಇಂಪಾರ್ಟೆಂಟ್ ಆದಂಥ ಹೇಳಿಕೆಯಾಗಿದೆ. ಕಳೆದ 4 ವರ್ಷಗಳ ಅವಧಿಯಲ್ಲಿ ಉತ್ತಮ ಪ್ರದರ್ಶನಕ್ಕಾಗಿ ಮತ್ತು ನಾಯಕತ್ವ, ಕ್ರೀಡಾ ಮನೋಭಾವ ಮತ್ತು ಶಿಸ್ತಿನ ಪ್ರಜ್ಞೆಯನ್ನು ತೋರಿಸುವುದಕ್ಕಾಗಿ ಇದನ್ನು ಮೊಟ್ಟ ಮೊದಲನೇ ಬಾರಿಗೆ ಈ ರೀತಿಯಾಗಿ ಆಯ್ಕೆ ಮಾಡ್ತಾರೆ. ಅಂದರೆ 4 ವರ್ಷಗಳ ಅವಧಿಯಲ್ಲಿ ಕ್ರೀಡಾ ಲೋಕದಲ್ಲಿ ಒಂದು ಸಾಧನೆಯನ್ನು ಮಾಡಿರಬೇಕಾಗುತ್ತೆ. ಅದೇ ರೀತಿಯಾಗಿ ಅರ್ಜುನ್ ಪ್ರಶಸ್ತಿಯ ಮೊತ್ತ ಎಷ್ಟು ಅಂತಂದರೆ, ನಗದು ಮೊತ್ತ, ಪ್ರೈಸ್ ಮನಿ ಎಷ್ಟು ಅಂತಂದರೆ 15 ಲ್ಯಾಕ್ ರುಪೀಸ್. ಮಾಕಾ ಟ್ರೋಫಿಗೆ 15 ಲ್ಯಾಕ್ ರುಪೀಸ್ ಇತ್ತು. ಅದೇ ರೀತಿಯಾಗಿ ಅರ್ಜುನ್ ಪ್ರಶಸ್ತಿಗೆ 15 ಲ್ಯಾಕ್ ರುಪೀಸ್ ಇದೆ. ಸ್ನೇಹಿತರೆ, ಗೊತ್ತಿರಲಿ, ಮಾಕಾ ಟ್ರೋಫಿಯನ್ನು 1956-57ರಲ್ಲಿ ಪ್ರಾರಂಭ ಮಾಡಲಾಯಿತು. ಅರ್ಜುನ್ ಪ್ರಶಸ್ತಿಯನ್ನು 1961ರಲ್ಲಿ. ಫಸ್ಟು ಮಾಕಾ ಟ್ರೋಫಿಯನ್ನು ಎಸ್ಟಾಬ್ಲಿಷ್ ಆದಮೇಲೆ ಅರ್ಜುನ್ ಪ್ರಶಸ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಅದೇ ರೀತಿಯಾಗಿ ಅರ್ಜುನ್ ಪ್ರಶಸ್ತಿಗೆ 15 ಲಕ್ಷ ರೂಪಾಯಿ ನಗದು ಬಹುಮಾನ, ಅರ್ಜುನನ ಕಂಚಿನ ಪ್ರತಿಮೆ ಮತ್ತು ಪ್ರಶಂಸಾ ಪತ್ರವನ್ನು ನೀಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 2023-24ನೇ ಸಾಲಿನ ದ್ರೋಣಾಚಾರ್ಯ ಪ್ರಶಸ್ತಿ ಪುರಸ್ಕೃತರಾದ ಶಿವೇಂದ್ರ ಸಿಂಗ್ ರವರು ಯಾವ ಕ್ರೀಡೆಯ ತರಬೇತುದಾರರಾಗಿದ್ದಾರೆ? ಸ್ನೇಹಿತರೆ, ಪ್ರಶ್ನೆಯನ್ನು ಸಂಪೂರ್ಣವಾಗಿ ನೋಡಬೇಕು. ಯಾರಂತ ಕೇಳಿದರೆ, 2023-24ನೇ ಸಾಲಿನ ತರಬೇತುದಾರರಿಗೆ ನೀಡುವಂತಹ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಶಿವೇಂದ್ರ ಸಿಂಗ್ ರವರಿಗೆ ನೀಡಲಾಯಿತು. ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅನ್ಬೋದು ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ಆಪ್ಷನ್ಸ್ಗಳಲ್ಲಿ ನೋಡ್ಬೋದು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ ಆಪ್ಷನ್ 3 ಸಿ ಹಾಕಿ ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ನೀವು ಸ್ವಲ್ಪ ಆಪ್ಷನ್ಸ್ಗಳನ್ನು ನೋಡೋದಕ್ಕಿಂತ ಮುಂಚೆ ಶಿವೇಂದ್ರ ಸಿಂಗ್, ಈ ಸಿಂಗ್ ಅಂತ ಅನ್ನೋರ ಸಂಬಂಧಪಟ್ಟವರು ಜಾಸ್ತಿ ಹಾಕಿ ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಹಾಕಿಯಾಗಿದೆ. ಈ ಒಂದು ದ್ರೋಣಾಚಾರ್ಯ ಪ್ರಶಸ್ತಿಯ ಬಗ್ಗೆ, ದ್ರೋಣಾಚಾರ್ಯ ಅವಾರ್ಡ್ಸ್ಗಳ ಬಗ್ಗೆ ನೋಡುವುದಾದರೆ, ದ್ರೋಣಾಚಾರ್ಯ ಅವಾರ್ಡ್ಸ್ 2023 ಮತ್ತು 24ರಲ್ಲಿ ಯಾರಿಗೆ ನೀಡಲಾಯಿತು ಅಂತಂದರೆ ಸ್ನೇಹಿತರೆ, ಈ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಎರಡು ಎರಡು ರೀತಿಯಾಗಿ ನೀಡಲಾಗುತ್ತೆ. ಮೊದಲನೇದಾಗಿ ನಿಯಮಿತ ವರ್ಗ, ಅಂದರೆ ಈಗ ಪ್ರಸ್ತುತದಲ್ಲಿ ಕ್ರೀಡಾ ಲೋಕದಲ್ಲಿ ಅವರು ತರಬೇತುದಾರರು ಆಗಿರ್ತಾರೆ, ಅದನ್ನು ರೆಗ್ಯುಲರ್ ಕೆಟಗರಿ ಅಂತ ಕರೀತಾರೆ. ಇನ್ನೊಂದು ಲೈಫ್ ಟೈಮ್ ಅಚೀವ್ಮೆಂಟ್ ಕೆಟಗರಿ ಅಂತ ಕರೀತಾರೆ. ಅವರು ಕ್ರೀಡಾ ಲೋಕದಲ್ಲಿ ಮತ್ತು ಕ್ರೀಡಾಪಟುಗಳಿಗೆ ತರಬೇತುದಾರರು ಆಗಿರಲ್ಲ. ಇಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಿಯಮಿತ ವರ್ಗ ಅಂದರೆ ರೆಗ್ಯುಲರ್ ಕ್ಯಾಟಗರಿಯಲ್ಲಿ ನೋಡೋಣ. ಅತ್ಯುತ್ತಮ ತರಬೇತುದಾರರಿಗೆ ಈ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಲಾಗುತ್ತೆ. 2023ರಲ್ಲಿ ಯಾರಿಗೆ ನೀಡಲಾಯಿತು ಅಂತಂದರೆ ರೆಸ್ಲಿಂಗ್ ವಿಭಾಗದಲ್ಲಿ, ಕುಸ್ತಿ ವಿಭಾಗದಲ್ಲಿ ಲಲಿತ್ ಕುಮಾರ್ ಅವರಿಗೆ ನೀಡಲಾಯಿತು. ಅದೇ ರೀತಿಯಾಗಿ ಎರಡನೇದಾಗಿ RB Ramesh ರವರಿಗೆ, ಚೆಸ್ನ ತರಬೇತುದಾರರಾದಂತಹ RB Ramesh ರವರಿಗೆ ನೀಡಲಾಯಿತು. ಮಹಾವೀರ್ ಪ್ರಸಾದ್ ಸೈನಿ, ಪ್ಯಾರಾ ಅಥ್ಲೆಟಿಕ್ಸ್ನ ಕೋಚ್ ಆದಂತಹ ಮಹಾವೀರ್ ಪ್ರಸಾದ್ ಸೈನಿ ಅವರಿಗೆ ನೀಡಲಾಯಿತು. ನಾಲ್ಕನೇದಾಗಿ ಪ್ರಶ್ನೆಯಲ್ಲಿ ಇರುವಂತೆ ಶಿವೇಂದ್ರ ಸಿಂಗ್ ರವರಿಗೆ, ಹಾಕಿ ಕೋಚ್ ಆದಂತಹ ಶಿವೇಂದ್ರ ಸಿಂಗ್ ರವರಿಗೆ ಈ ದ್ರೋಣಾಚಾರ್ಯ ಅವಾರ್ಡನ್ನು ನೀಡಲಾಯಿತು. ಮತ್ತು ಐದನೇದಾಗಿ ಗಣೇಶ್ ಪ್ರಭಾಕರ್ ದೇವ್ರುಕರ್ ಅವರಿಗೆ ಮಲ್ಕಂಬ. ಸ್ನೇಹಿತರೆ, ಇಂಪಾರ್ಟೆಂಟ್ ಇದು. ಮಲ್ಕಂಬದಲ್ಲಿ ಯಾರಿಗೆ ದ್ರೋಣಾಚಾರ್ಯ ಅವಾರ್ಡನ್ನು ನೀಡಲಾಯಿತು ಅಂತಂದರೆ ಗಣೇಶ್ ಪ್ರಭಾಕರ್ ಅವರಿಗೆ ನೀಡಲಾಯಿತು. ಮುಂದಿನಂತೆ ಈ ದ್ರೋಣಾಚಾರ್ಯ ಪ್ರಶಸ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡುವುದಾದರೆ, ಫಸ್ಟ್ ಮೊಟ್ಟ ಮೊದಲನೇ ಬಾರಿಗೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಕ್ರೀಡಾ ಲೋಕದಲ್ಲಿ ಕೋಚ್ಗಸ್ಗಳಿಗೆ, ಅಂದರೆ ಕೋಚ್ಗಳಿಗೆ, ತರಬೇತುದಾರರಿಗೆ ನೀಡಲಾಯಿತು. ಇದನ್ನು ಫಸ್ಟ್ ಯಾವಾಗ ನೀಡಲಾಯಿತು ಅಂತಂದರೆ 1985, 1985ರಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಲಾಯಿತು. ಅದೇ ರೀತಿಯಾಗಿ ಅತ್ಯುತ್ತಮ ಮತ್ತು ಶ್ಲಾಘನೀಯ ಕೆಲಸವನ್ನು ಮಾಡುವುದಕ್ಕಾಗಿ ಮತ್ತು ಅಂತಾರಾಷ್ಟ್ರೀಯ ಇವೆಂಟ್ಗಳಲ್ಲಿ ಉತ್ತಮ ಸಾಧನೆ ಮಾಡಲು ಆಟಗಾರರನ್ನು ಸಕ್ರಿಯಗೊಳಿಸುವುದಕ್ಕಾಗಿ ಇದನ್ನು ತರಬೇತುದಾರರಿಗೆ, ಕೋಚ್ಗಳಿಗೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಈ ಒಂದು ದ್ರೋಣಾಚಾರ್ಯ ಪ್ರಶಸ್ತಿಗೆ ಮೊತ್ತ ಎಷ್ಟಿದೆ ಅಂತಂದರೆ 15 ಲಕ್ಷ ರೂಪಾಯಿಗಳು. ಎಷ್ಟು? 15 ಲಕ್ಷ ರೂಪಾಯಿಗಳು ಪ್ರೈಸ್ ಮನಿ ಇದೆ. ಅದೇ ರೀತಿಯಾಗಿ ದ್ರೋಣಾಚಾರ್ಯರ ಕಂಚಿನ ಪ್ರತಿಮೆ ಮತ್ತು ಪ್ರಶಂಸಾ ಪತ್ರವನ್ನು ನೀಡಲಾಗುತ್ತೆ. ಸ್ನೇಹಿತರಿಗೆ ಗೊತ್ತಿರಲಿ, ಫಸ್ಟ್ ಮಾಕಾ ಟ್ರೋಫಿಗೆ 15 ಲಕ್ಷ ರೂಪಾಯಿಗಳನ್ನು ಕೊಡ್ತಾರೆ. ಅದು 1956-57ರಲ್ಲಿ ಪ್ರಾರಂಭವಾಯಿತು. ಅದೇ ರೀತಿಯಾಗಿ ಅರ್ಜುನ್ ಅವಾರ್ಡ್ 1961ರಲ್ಲಿ ಪ್ರಾರಂಭವಾಯಿತು. ಅದಕ್ಕೂ ಕೂಡ 15 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ನೀಡ್ತಾರೆ. ಅದೇ ರೀತಿಯಾಗಿ ದ್ರೋಣಾಚಾರ್ಯ ಪ್ರಶಸ್ತಿಗೆ 15 ಲಕ್ಷ ರೂಪಾಯಿಗಳ ನಗದು ಬಹುಮಾನವನ್ನು ನೀಡ್ತಾರೆ. ಇದು 1985ರಲ್ಲಿ ಪ್ರಶಸ್ತಿಯನ್ನು ನೀಡುವುದಕ್ಕೆ ನಮ್ಮ ಭಾರತ ಸರ್ಕಾರ ಪ್ರಾರಂಭ ಮಾಡಿತು. ಫಸ್ಟ್ ಮಾಕಾ ಟ್ರೋಫಿ, ನೆಕ್ಸ್ಟ್ ಅರ್ಜುನ್ ಪ್ರಶಸ್ತಿ, ಅದೇ ರೀತಿಯಾಗಿ ಲಾಸ್ಟ್ ಥರ್ಡಲ್ಲಿ ಬರೋದು ಯಾವುದು ಅಂತಂದರೆ ದ್ರೋಣಾಚಾರ್ಯ ಅವಾರ್ಡ್ 1985. ಮುಂದಿನ ಪ್ರಶ್ನೆ, ಸಾತ್ವಿಕ್ ಸಾಯಿರಾಜ್ ಯಾವ ರಾಜ್ಯದ ಕ್ರೀಡಾಪಟು ಆಗಿದ್ದಾರೆ? ಸ್ನೇಹಿತರೆ, ನೀವು ಆಪ್ಷನ್ಸ್ಗಳಲ್ಲಿ ನೋಡ್ಬೋದು. ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿಯವರು ಬಹಳಷ್ಟು ಪ್ರಚಲಿತದಲ್ಲಿ ಸುದ್ದಿ ಇದ್ದಂಥ ಕ್ರೀಡಾಪಟುಗಳಾಗಿದ್ದರು. ಇವರು ಫಸ್ಟ್ ಏಷ್ಯನ್ ಗೇಮಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಂತಹ ಭಾರತೀಯರಾಗಿದ್ದಾರೆ. ಅದೇ ರೀತಿಯಾಗಿ 2023ರ ದುಬೈ ಬ್ಯಾಡ್ಮಿಂಟನ್ ಓಪನ್ಸನ್ನು ಕೂಡ ಇವರು ಗೆದ್ದುಕೊಂಡಿದ್ದರು. ಈಗ ಸಾತ್ವಿಕ್ ಸಾಯಿರಾಜ್ರವರು ಯಾವ ರಾಜ್ಯದ ಕ್ರೀಡಾಪಟು ಆಗಿದ್ದಾರೆ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4, ಆಪ್ಷನ್ ಡಿ, ಆಂಧ್ರ ಪ್ರದೇಶದ ಸಾತ್ವಿಕ್ ಸಾಯಿರಾಜ್ ರಾಂಕಿ ರೆಡ್ಡಿ. ರೆಡ್ಡಿ ಅಂತಂದರೆ ನೀವು ತಿಳ್ಕೊಬೋದು, ಇವರು ಆಂಧ್ರ ಪ್ರದೇಶದ ಮೂಲದವರಾಗಿದ್ದಾರೆ. ಸ್ವಲ್ಪ ಈ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯ ಬಗ್ಗೆ ನೋಡಿಬಿಡೋಣ. ಚಿರಾಗ್ ಶೆಟ್ಟಿ ಮತ್ತು ಶ್ರೀ ರಾಂಕಿ ರೆಡ್ಡಿ ಸಾತ್ವಿಕ್ ಸಾಯಿರಾಜ್ರವರಿಗೆ 2023ರ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಸಾತ್ವಿಕ್ ಸಾಯಿರಾಜ್ರವರ ಒಂದು ಅತ್ಯುತ್ತಮವಾದಂತಹ ಶ್ರೇಷ್ಠ ದಾಖಲೆಯನ್ನು ಮಾಡಿದ್ದಾರೆ. ವಿಶ್ವ ದಾಖಲೆಯನ್ನು, ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ದಾರೆ. ಅದಕ್ಕಿಂತಲೂ ಮುಂಚೆ ಮೊಟ್ಟ ಮೊದಲನೆಯ ಇವರು ಸಾತ್ವಿಕ್ ರಾಜ್ ಮತ್ತು ಚಿರಾಗ್ ಶೆಟ್ಟಿಯವರು ಡಬಲ್ಸ್ನಲ್ಲಿ, ಮೆನ್ಸ್ ಡಬಲ್ಸ್ನಲ್ಲಿ ಆಡುವಂಥ, ಬ್ಯಾಡ್ಮಿಂಟನ್ ಮೆನ್ಸ್ ಡಬಲ್ಸ್ನಲ್ಲಿ ಆಡುವಂಥ ಕ್ರೀಡಾಪಟುಗಳಾಗಿದ್ದಾರೆ. ಇವರು ಏಷ್ಯನ್ ಗೇಮ್ಸ್ನಲ್ಲಿ ಭಾರತೀಯ ಮೂಲದ ಏಷ್ಯನ್ ಗೇಮ್ಸ್ನಲ್ಲಿ ಬ್ಯಾಡ್ಮಿಂಟನ್ನಲ್ಲಿ ಚಿನ್ನ ಗೆದ್ದಂತಹ ಮೊದಲ ಭಾರತೀಯರಾಗಿದ್ದಾರೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಪ್ರಶ್ನೆ ಬಂದರೂ ಕೂಡ ಬರ್ಬೋದು. ಏಷ್ಯನ್ ಗೇಮ್ಸ್ನ ಬ್ಯಾಡ್ಮಿಂಟನ್ನಲ್ಲಿ ಮೊದಲ ಬಾರಿಗೆ ಚಿನ್ನ ಗೆದ್ದವರು ಯಾರು ಅಂತಂದರೆ ಚಿರಾಗ್ ಶೆಟ್ಟಿ ಮತ್ತು ಶ್ರೀ ರಾಂಕಿ ರೆಡ್ಡಿ ಸಾತ್ವಿಕ್ ಸಾಹಿರಾಜ್ರವರಾಗಿದ್ದಾರೆ. ಅದೇ ರೀತಿಯಾಗಿ ಸಾತ್ವಿಕ್ ಸಾಹಿರಾಜ್ರವರು ಯಾವ ರೀತಿಯಾಗಿ ಆದಂತಹ ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ದಾರೆ ಅಂತಂದರೆ ಬ್ಯಾಡ್ಮಿಂಟನ್ನಲ್ಲಿ ಅತಿ ವೇಗದ ಶಾಟ್ಗಾಗಿ, ಹಿಟ್ಗಾಗಿ ಹೊಸ ಗಿನ್ನಿಸ್ ದಾಖಲೆಯನ್ನು ಮಾಡಿದರು. ಇವರು ಆ ಒಂದು ಸ್ಮ್ಯಾಶನ್ನು 565 kilometre per hour, 565 kilometre per hour ವೇಗದಲ್ಲಿ ಸ್ಮ್ಯಾಶನ್ನು ಮಾಡಿ ಹೊಸದಾದಂತಹ ವಿಶ್ವ ದಾಖಲೆಯನ್ನು ನಿರ್ಮಾಣ ಮಾಡಿದರು. ಅದೇ ರೀತಿಯಾಗಿ ಸ್ನೇಹಿತರೆ, ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯ ಬಗ್ಗೆ ನೋಡುವುದಾದರೆ, ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಇದನ್ನು 1991-92ರಲ್ಲಿ ಪ್ರಾರಂಭ ಮಾಡಲಾಯಿತು. ಇದನ್ನು ಮೊಟ್ಟ ಮೊದಲನೇ ಬಾರಿಗೆ ಚೆಸ್ ಲೆಜೆಂಡ್ ಆದಂತಹ ವಿಶ್ವನಾಥ್ ಆನಂದ್ರವರಿಗೆ ನೀಡಲಾಯಿತು. ಇದನ್ನು ಹಿಂದೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತ ಕರಿತಾ ಇದ್ರು. ಆದರೆ 2021ರ ನಂತರ ಸ್ನೇಹಿತರೆ, ಇಂಪಾರ್ಟೆಂಟ್ ಇದು, 2021ರ ನಂತರ ಇದನ್ನು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಮರುನಾಮಕರಣ ಮಾಡಲಾಯಿತು. ಇದನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿಯಾಗಿದೆ ಅಂತಂದರೆ, ಕಳೆದ 4 ವರ್ಷಗಳ ಅವಧಿಯಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಕ್ರೀಡಾಪಟುಗಳ ಅದ್ಭುತ ಮತ್ತು ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಈ ಒಂದು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ. ಸ್ನೇಹಿತರೆ, ಗೊತ್ತಿರಲಿ, 4 ವರ್ಷಗಳ ಅವಧಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡಿದವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೇಳ್ತಾರೆ. ಒಂದಿಷ್ಟು ಎಕ್ಸಾಮ್ಸ್ಗಳಲ್ಲಿ ಇದನ್ನು ತಪ್ಪಾದಂತಹ ಹೇಳಿಕೆಗಳನ್ನು ಕೊಡ್ತಿರ್ತಾರೆ. ತಪ್ಪಾದಂಥ ಹೇಳಿಕೆಯನ್ನು ಕೊಟ್ಟು ನೀವು ಸರಿಯಾದಂಥ ಹೇಳಿಕೆಯನ್ನು ಆಯ್ಕೆ ಮಾಡಿರಿ ಅಂತ ಕೊಟ್ಟಿರ್ತಾರೆ. ಆವಾಗ 5 ವರ್ಷಗಳು, 6 ವರ್ಷಗಳು ಅಂತ ಕೊಡ್ತಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ 4 ವರ್ಷಗಳ ಅವಧಿಗೆ. 4 ವರ್ಷಗಳ ಅವಧಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡಿದಂಥವರಿಗೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡ್ತಾರೆ. ಅದೇ ರೀತಿಯಾಗಿ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಗೆ ಇರುವಂತಹ ಪ್ರೈಸ್ ಮನಿ ಎಷ್ಟು ಅಂತಂದರೆ 25 ಲಕ್ಷ ರೂಪಾಯಿಗಳ ನಗದು ಬಹುಮಾನವನ್ನು ನೀಡ್ತಾರೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಇದು 25 ಲ್ಯಾಕ್ಸನ್ನು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಗಾಗಿ ನೀಡ್ತಾರೆ. ಅದೇ ರೀತಿಯಾಗಿ ಒಂದು ಪದಕ ಮತ್ತು ಗೌರವ ಪ್ರಮಾಣ ಪತ್ರಗಳನ್ನು ಕೂಡ ನೀಡ್ತಾರೆ. ಇದು ಕ್ರೀಡಾ ಸಚಿವಾಲಯವು ನೀಡುವ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿಯಾಗಿದೆ. ಸ್ನೇಹಿತರೆ, ಇದು ಭಾರತದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ನೀಡುವಂತಹ ಅತ್ಯುತ್ತಮ ಕ್ರೀಡಾ ಪ್ರಶಸ್ತಿಯಾಗಿದೆ. ಮುಂದಿನ ಪ್ರಶ್ನೆ, ಧ್ಯಾನ್ ಚಂದ್ ಪ್ರಶಸ್ತಿಯ ನಗದು ಮೊತ್ತ ಎಷ್ಟು? ಸ್ನೇಹಿತರೆ, ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಬೇರೆ, ಧ್ಯಾನ್ ಚಂದ್ ಪ್ರಶಸ್ತಿ ಬೇರೆ. ಇದನ್ನು ಧ್ಯಾನ್ ಚಂದ್ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಅಂತಲೂ ಕೂಡ ಕರೀತಾರೆ ಮತ್ತು ಧ್ಯಾನ್ ಚಂದ್ ಪ್ರಶಸ್ತಿ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಆಪ್ಷನ್ಸ್ಗಳಲ್ಲಿ ನೀವು ನೋಡ್ಬೋದು, ನಗದು ಬಹುಮಾನ ಎಷ್ಟು ಅಂತ ಅಂದರೆ 10 ಲಕ್ಷ ರೂಪಾಯಿಗಳು. ಆಪ್ಷನ್ 1 ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ಅದೇ ರೀತಿಯಾಗಿ ನಾವು ಇಲ್ಲಿ ನೋಡ್ಬೋದು ಧ್ಯಾನ್ ಚಂದ್ ಪ್ರಶಸ್ತಿಯ ಬಗ್ಗೆ, Life time achiever sporting honour in India, ಭಾರತದಲ್ಲಿ ಲೈಫ್ ಟೈಮ್ ಅಚೀವ್ಮೆಂಟ್ಗಾಗಿ ನೀಡುವಂತಹ ಒಂದು ಪ್ರಶಸ್ತಿಯಾಗಿದೆ. ಅದೇ ರೀತಿಯಾಗಿ ಇದನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ನೀಡುತ್ತೆ. ಇದರ ಪ್ರೈಸ್ ಮನಿ ಎಷ್ಟು ಅಂತಂದರೆ 10 ಲಕ್ಷ ರೂಪಾಯಿಯಾಗಿದೆ. ಇದನ್ನು ಫಸ್ಟು, ಇಂಪಾರ್ಟೆಂಟ್ ಸ್ನೇಹಿತರೆ, ಇದು 2002ರಲ್ಲಿ ಪ್ರಾರಂಭ ಮಾಡಲಾಯಿತು. ಇದನ್ನು ಯಾವಾಗ? ಧ್ಯಾನ್ಚಂದ್ ಪ್ರಶಸ್ತಿಯನ್ನು 2002ರಿಂದ ಪ್ರಾರಂಭ ಮಾಡಲಾಯಿತು. ಈಗ ಸದ್ಯಕ್ಕೆ ಯಾರಿಗೆ ನೀಡಿದ್ದಾರೆ ಅಂತಂದರೆ ಮಂಜುಷಾ ಕನ್ವರ್, ವಿನೀತ್ ಕುಮಾರ್ ಶರ್ಮಾ, ಕವಿತಾ ಶೆಲ್ವರಾಜ್ರವರಿಗೆ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು, ಧ್ಯಾನ್ಚಂದ್ ಪ್ರಶಸ್ತಿಯನ್ನು, ಸಾರಿ, ಧ್ಯಾನ್ಚಂದ್ ಪ್ರಶಸ್ತಿಯನ್ನು ನೀಡಲಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಲಾಸ್ಟಾಗಿ ನಾವು ನ್ಯಾಷನಲ್ ಸ್ಪೋರ್ಟ್ಸ್ ಅವಾರ್ಡ್ಸ್ಗಳಲ್ಲಿ ಇಂಪಾರ್ಟೆಂಟ್ ಆದಂತಹ ಒಂದು ಕ್ರೊನೋಲಾಜಿಕಲ್ ಆಗಿ ಫಸ್ಟ್ ಯಾವುದನ್ನು ಸ್ಟಾರ್ಟ್ ಮಾಡಿದರು, ಲಾಸ್ಟ್ ಯಾವುದನ್ನು ಸ್ಟಾರ್ಟ್ ಮಾಡಿದರು ಅಂತ ನೋಡಿಬಿಡೋಣ. ಮಾಕಾ ಟ್ರೋಫಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿಯನ್ನು 1956ನಲ್ಲಿ ಪ್ರಾರಂಭ ಮಾಡ್ತಾರೆ. ಇದರ ಪ್ರೈಸ್ ಮನಿ ಎಷ್ಟು ಅಂತಂದರೆ 15 ಲ್ಯಾಕ್, 15 ಲಕ್ಷ ರೂಪಾಯಿಗಳು ಇದರ ಒಂದು ಪ್ರೈಸ್ ಮನಿ ಆಗಿದೆ. ಅದೇ ರೀತಿಯಾಗಿ ಅರ್ಜುನ್ ಅವಾರ್ಡನ್ನು 1961ನಲ್ಲಿ ಪ್ರಾರಂಭ ಮಾಡ್ತಾರೆ. ಇದರ ಪ್ರೈಸ್ ಮನಿ ಎಷ್ಟು ಅಂತಂದರೆ 15 ಲ್ಯಾಕ್ಸ್, 15 ಲಕ್ಷಗಳಾಗಿವೆ. ದ್ರೋಣಾಚಾರ್ಯ ಅವಾರ್ಡನ್ನು 1985ಲ್ಲಿ ಪ್ರಾರಂಭ ಮಾಡ್ತಾರೆ. ಇದರ ಒಂದು ಪ್ರೈಸ್ ಮನಿ ಎಷ್ಟು ಅಂತಂದರೆ 15 ಲಕ್ಷ ರೂಪಾಯಿಗಳು. ಅದೇ ರೀತಿಯಾಗಿ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು 1991ನಲ್ಲಿ ಪ್ರಾರಂಭ ಮಾಡ್ತಾರೆ. ಇದರ ಒಂದು ಪ್ರೈಸ್ ಮನಿ 25 ಲ್ಯಾಕ್ಸ್ ಆಗಿದೆ. ಧ್ಯಾನ್ಚಂದ್ ಅವಾರ್ಡನ್ನು 2002ರಲ್ಲಿ ಪ್ರಾರಂಭ ಮಾಡ್ತಾರೆ. ಇದರ ಒಂದು ಪ್ರೈಸ್ ಮನಿ 10 ಲ್ಯಾಕ್ ಆಗಿದೆ. ಸ್ನೇಹಿತರೆ, ಗೊತ್ತಿರಲಿ, ಧ್ಯಾನ್ಚಂದ್ ಅವಾರ್ಡಿಗೆ 10 ಲಕ್ಷ ರೂಪಾಯಿಗಳ ಒಂದು ಪ್ರೈಸ್ ಮನಿಯನ್ನು ನೀಡ್ತಾರೆ. ಉಳಿದಂತೆ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಒಂದನ್ನು ಹೊರತುಪಡಿಸಿ ಉಳಿದಂತೆ ಎಲ್ಲ ಮಾಕಾ ಟ್ರೋಫಿ, ಅರ್ಜುನ್ ಅವಾರ್ಡ್, ದ್ರೋಣಾಚಾರ್ಯ ಪ್ರಶಸ್ತಿಗಳಿಗೆ 15 ಲಕ್ಷ ರೂಪಾಯಿಗಳನ್ನು ನೀಡ್ತಾರೆ. ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಗೆ ಮಾತ್ರ 25 ಲಕ್ಷ ರೂಪಾಯಿಗಳ ಒಂದು ಪ್ರೈಸ್ ಮನಿಯನ್ನು ನೀಡ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ಮಾಕಾ ಟ್ರೋಫಿ 1956ಲ್ಲಿ ಪ್ರಾರಂಭವಾಗುತ್ತೆ. ಅರ್ಜುನ್ ಅವಾರ್ಡ್ 1961ನಲ್ಲಿ ಪ್ರಾರಂಭವಾಗುತ್ತೆ. ಅದೇ ರೀತಿಯಾಗಿ ದ್ರೋಣಾಚಾರ್ಯ ಅವಾರ್ಡ್ 1985, 1991 Major Dhyan Chand Khel Ratna award, Dhyan Chand award 2002ರಲ್ಲಿ, 2002 ಅಲ್ಲಿ ಪ್ರಾರಂಭವಾಗುತ್ತೆ. ಈ ರೀತಿಯಾಗಿ ಕ್ರೋನಾಲಾಜಿಕಲ್ ಆಗಿ ನ್ಯಾಷನಲ್ ಸ್ಪೋರ್ಟ್ಸ್ ಅವಾರ್ಡ್ಸ್ಗಳು ಪ್ರಾರಂಭವಾಗ್ತವೆ, ಎಸ್ಟಾಬ್ಲಿಷ್ ಆಗ್ತವೆ. ಇಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋ ಆಗಿದ್ದು.
ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.